ಪರೀಕ್ಷೆ ಬರೆದ್ರೆ ಎಲ್ಲಿ ಅಕ್ರಮ ಆಗುತ್ತೆ ಅಂತ ಕಾದು ಕೂತ್ಕೋಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಇತ್ತೀಚೆಗಷ್ಟೇ ನೀಟ್ ಪರೀಕ್ಷೆಯಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರದ ವಾಸನೆ ಬಂದಿತ್ತು. ಅದಾದ ಮೇಲೆ ಈಗ ಮತ್ತೆ ಅವ್ಯವಹಾರಕ್ಕೆ ಎನ್ಟಿಎ ಬಹಳ ಸುದ್ದಿಯಲ್ಲಿದೆ. ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಪರೀಕ್ಷೆ ಬರೆದ್ರೆ ಈಗ ಫಲಿತಾಂಶ ನೋಡೋ ಹೊತ್ತಲ್ಲ, ಪರೀಕ್ಷೆ ಬರೆದ್ರೆ ಎಲ್ಲಿ ಅಕ್ರಮ ಆಗುತ್ತೆ ಅಂತ ಕಾದು ಕೂತ್ಕೋಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಹೌದು, ಇತ್ತೀಚೆಗಷ್ಟೇ ನೀಟ್ ಪರೀಕ್ಷೆಯಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರದ ಸುದ್ದಿ ಕೇಳ್ಪಟ್ಟಿದ್ವಿ. ಆದ್ರೆ ಇದರ ಬೆನ್ನಲ್ಲೇ ಈಗ ಎನ್ಟಿಎ ಮತ್ತೊಂದು ಎಡವಟ್ಟನ್ನ ಮಾಡಿಕೊಂಡಿದೆ. ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆಯು ಭಾರತದ ಶಿಕ್ಷಣ ಸಚಿವಾಲಯದ ಉನ್ನತ ಶಿಕ್ಷಣದ ಅಡಿಯಲ್ಲಿ ಬರ್ತದೆ. ಇತ್ತೀಚೆಗಷ್ಟೇ ನೀಟ್ ಪರೀಕ್ಷೆಯಲ್ಲಿ ದೊಡ್ಡ ಮಟ್ಟದ ಅವ್ಯವಹಾರದ ವಾಸನೆ ಬಂದಿತ್ತು. ಅದಾದ ಮೇಲೆ ಈಗ ಮತ್ತೆ ಅವ್ಯವಹಾರಕ್ಕೆ ಎನ್ಟಿಎ ಬಹಳ ಸುದ್ದಿಯಲ್ಲಿದೆ. ಜೂನ್ ಹದಿನೆಂಟರಂದು ugc net ಪರೀಕ್ಷೆಯನ್ನ ಆಯೋಜನೆ ಮಾಡಲಾಗಿತ್ತು. ಆದರೆ ಈ ಪರೀಕ್ಷೆಯಲ್ಲೂ ಕೂಡ ಅವ್ಯವಹಾರಗಳು ಎದ್ದು ಕಂಡು ಬಂದಿದೆ. ಹೀಗಾಗಿ ಯುಜಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ನೆಟ್ ಪರೀಕ್ಷೆಯನ್ನ ರದ್ದುಗೊಳಿಸಿ ಇನ್ನೂ ಹೆಚ್ಚಿನ ತನಿಖೆಗಾಗಿ ಸಿಬಿಐ ತನಿಖೆಗೆ ಆದೇಶವನ್ನ ನೀಡಿದ್ದಾರೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ugc net ಪರೀಕ್ಷೆಯಲ್ಲಿ ಏನೇನು ಎಡವಟ್ಟಾಗಿದೆ ಇವೆಲ್ಲವನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಯೂಸ್ಲೆಸ್ ಎನ್ಟಿಎ, ನೀಟ್ ಪರೀಕ್ಷೆ ಅವ್ಯವಹಾರದಲ್ಲಿ ಎನ್ಟಿಎ. ಇತ್ತೀಚೆಗಷ್ಟೇ ನಡೆದ ನೀಟ್ ಪರೀಕ್ಷೆಯಲ್ಲಿ ಅಕ್ರಮದ ಸುದ್ದಿ ಕೇಳಿಬಂದಿತ್ತು. ಇನ್ನು ಈ ಮುಜುಗರದಿಂದ ಮರೆಮಾಚುವ ಮುನ್ನವೇ ಎನ್ಟಿಎ ಈಗ ಮತ್ತೊಂದು ವಿವಾದಕ್ಕೆ ಹೆಸರುವಾಸಿಯಾಗಿದೆ. ನೀಟ್ ಪರೀಕ್ಷೆಯಲ್ಲಿ ಈ ಬಾರಿ ಅರವತ್ತೇಳು ವಿದ್ಯಾರ್ಥಿಗಳು ಒಂದೇ ಪರೀಕ್ಷೆಯ ಕೊಠಡಿಯಲ್ಲಿ ಕೂತು ಬರೆದು ಫಸ್ಟ್ ರ್ಯಾಂಕ್ ಅನ್ನ ಪಡೆದು ಅನೇಕ ಅನುಮಾನಗಳು ಸೃಷ್ಟಿಯಾಗಿತ್ತು. ಆದ್ರೆ ಈಗ ಮತ್ತೊಂದು ಎಡವಟ್ಟನ್ನ ಮಾಡಿಕೊಂಡಿದೆ. ಈಗ ನೆಟ್ ಪರೀಕ್ಷೆಯಲ್ಲಿ ವ್ಯಾಪಕ ಅವ್ಯವಹಾರ. ನೀಟ್ ಪರೀಕ್ಷೆಯ ಬೆನ್ನಲ್ಲೇ ಎನ್ಟಿಎ ನೆಟ್ ಪರೀಕ್ಷೆಯನ್ನ ಆಯೋಜನೆ ಮಾಡಿತು. ಆದ್ರೆ ಈಗ ಮತ್ತೆ ಅಕ್ರಮದ ಸುದ್ದಿ ಕೇಳಿ ಬರ್ತಾ ಇದೆ. ಪರೀಕ್ಷೆಯಲ್ಲಿ ಅಕ್ರಮ ಆಗಿದೆ. ಹಾಗಾದ್ರೆ ವಿದ್ಯಾರ್ಥಿಗಳ ಬದುಕೇನು? ಜೂನ್ ಹದಿನೆಂಟರಂದು ನಡೆದ ಪರೀಕ್ಷೆಯಲ್ಲಿ ಕಳ್ಳಾಟ. ಹೌದು, ಯುಜಿಸಿ ಎರಡು ಸಾವಿರದ ಇಪ್ಪತ್ನಾಲ್ಕರ ನೆಟ್ ಪರೀಕ್ಷೆಯಲ್ಲಿ ಕಳ್ಳಾಟ ಆಗಿದೆ. ನಡೆದಂತ ಪರೀಕ್ಷೆಯಲ್ಲಿ ಅವ್ಯವಹಾರ ಮತ್ತು ಅಕ್ರಮ ನಡೆದಿದೆ ಅಂತ ಈಗ ಭಾರಿ ವಿವಾದಗಳು ಕೇಳ್ಬರ್ತಾ ಇದೆ. ಜೂನ್ ಹದಿನೆಂಟರ ಮಂಗಳವಾರದಂದು ugc net ಪರೀಕ್ಷೆಯನ್ನ ದೇಶದಾದ್ಯಂತ ಮುನ್ನೂರ ಹದಿನೇಳಕ್ಕೂ ಹೆಚ್ಚು ನಗರಗಳಲ್ಲಿ ಪರೀಕ್ಷೆ ನಡೆಸಲಾಗಿತ್ತು. ಇನ್ನು ಹನ್ನೊಂದು ಲಕ್ಷಕ್ಕೂ ಹೆಚ್ಚು ಅಭ್ಯರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಕೇಂದ್ರ ಗೃಹ ಸಚಿವಾಲಯದಿಂದ ಅಕ್ರಮದ ಬಗ್ಗೆ ವರದಿ. ugc net ಪರೀಕ್ಷೆಯ ಅಕ್ರಮದ ಸುದ್ದಿ ಕೇಳ್ತಿದ್ದಂತೆ ಕೇಂದ್ರ ಗೃಹ ಸಚಿವಾಲಯದಿಂದ ಅಕ್ರಮದ ಬಗ್ಗೆ ವರದಿಯನ್ನ ಪಡೆಯಲಾಗಿದೆ. ವರದಿ ಬೆನ್ನಲ್ಲೇ ಪರೀಕ್ಷೆ ರದ್ದುಪಡಿಸಿ ಆದೇಶ.
National Cyber Crime Threat Analytics Unit of Indian Cyber Crime Coordination ಸೆಂಟರ್ನಿಂದ UGC ಪರೀಕ್ಷೆಯಲ್ಲಿ ಅಕ್ರಮ ನಡೆದಿರುವ ಕುರಿತು ಮಾಹಿತಿ ಲಭ್ಯವಾದ ಹಿನ್ನೆಲೆಯಲ್ಲಿ ಪರೀಕ್ಷೆಯನ್ನ ರದ್ದುಗೊಳಿಸಲಾಗಿತ್ತು. ಸಿಬಿಐ ತನಿಖೆಗೆ ಆದೇಶ ನೀಡಿದ ಶಿಕ್ಷಣ ಇಲಾಖೆ. ಸಾಲು ಸಾಲು ಅಕ್ರಮದ ಬೆನ್ನಲ್ಲೇ ಸಿಬಿಐ ತನಿಖೆಗೆ ಆದೇಶವನ್ನ ನೀಡಿದೆ ಶಿಕ್ಷಣ ಇಲಾಖೆ. ನೋಡಿದ್ರಲ್ಲ ವೀಕ್ಷಕರೇ, ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ಅಂತಂದ್ರೆ ಪರೀಕ್ಷೆಗಿಂತ ಹೆಚ್ಚಾಗಿ ಪರೀಕ್ಷೆಯ ಪಾವಿತ್ರ್ಯತೆಯ ಪ್ರಶ್ನೆನೇ ಮೂಡ್ತಾ ಇದೆ. ಪರೀಕ್ಷೆಯಲ್ಲಿ ಅಕ್ರಮ ಆಗ್ತಾ ಇದೆ, ಅವ್ಯವಹಾರಗಳಿಗೆ ಸುದ್ದಿಯಲ್ಲಿ ಇದೆ. ಇನ್ನು ಈ ಪರೀಕ್ಷೆಯನ್ನ ಬರೆದು ವಿವಿಧ ಕಾಲೇಜು ಮತ್ತು ವಿವಿಯಲ್ಲಿ ಪ್ರಾಧ್ಯಾಪಕ ಹುದ್ದೆಗಳಿಗೆ ಅರ್ಹತಾ ಪರೀಕ್ಷೆ ಆಗಿರುತ್ತೆ ನೆಟ್ ಪರೀಕ್ಷೆ. ಆದ್ರೆ ಇಲ್ಲಿ ಜೂನ್ ಹದಿನೆಂಟರಂದು ಪರೀಕ್ಷೆಯಾಗಿತ್ತು. ಪರೀಕ್ಷೆ ಬರೆದು ಮರುದಿನವೇ ಬರೆದಂತ ಅಭ್ಯರ್ಥಿಗಳಿಗೆ ದೊಡ್ಡ ಆಘಾತವಿತ್ತು. ಪರೀಕ್ಷೆಯಲ್ಲಿ ಅಕ್ರಮ ಆಗಿದೆ ಅಂತ ಇಲಾಖೆ ಹೇಳಿದೆ. ಹಾಗಾಗಿ ಈ ಬಾರಿಯ ನೆಟ್ ಪರೀಕ್ಷೆಯನ್ನ ರದ್ದುಗೊಳಿಸಲಾಗಿದೆ. ಇನ್ನು ಮಾಹಿತಿಯ ಮೇರೆಗೆ ಸಿಬಿಐಗೆ ಹೆಚ್ಚಿನ ತನಿಖೆಗೆ ಆದೇಶವನ್ನ ನೀಡಿದೆ. ಹೀಗಾದ್ರೆ ಹೇಗೆ ವಿದ್ಯಾರ್ಥಿಗಳ ಬದುಕು? ನೂರಾರು ಕನಸುಗಳನ್ನ ಹೊತ್ತು ಹಗಲು ರಾತ್ರಿ ಓದಿ ಪೋಷಕರು ಮತ್ತು ವಿದ್ಯಾರ್ಥಿಗಳು ಕನಸನ್ನ ಇಟ್ಕೊಂಡಿರ್ತಾರೆ, ಪರೀಕ್ಷೆಯನ್ನ ಬರಿಬೇಕು, ಹುದ್ದೆಯನ್ನ ಪಡ್ಕೋಬೇಕು ಅಂತ. ಆದ್ರೆ ಎನ್ ಟಿ ಎನ ಈ ರೀತಿ ಅಕ್ರಮದಿಂದ ವಿದ್ಯಾರ್ಥಿಗಳ ಬದುಕೆ ಒಂದ್ ರೀತಿ ಎಡವಟ್ಟಾಗ್ಬಿಟ್ಟಿದೆ. ಮುಂದಿನ ಹೇಗೆ ವಿದ್ಯಾರ್ಥಿಗಳು ಕಂಗಾಲಾಗ್ಬಿಟ್ಟಿದ್ದಾರೆ. ಈ ರೀತಿಯಾಗಿ ಅಕ್ರಮಗಳಾಗ್ತಾ ಇದ್ರೆ ಯಾವ ರೀತಿ ಸರ್ಕಾರದ ಮೇಲೆ ನಾವು ನಂಬಿಕೆಯನ್ನ ಇಡಬೇಕು, ಭರವಸೆಯನ್ನ ಇಡಬೇಕು ಅಂತ ಪ್ರಶ್ನೆ ಮೂಡ್ತಾ ಇದೆ. ಹೀಗಾಗಿ ಈ ಬಾರಿಯ ನೆಟ್ ಪರೀಕ್ಷೆಯ ಹೆಚ್ಚಿನ ತನಿಖೆಗಾಗಿ ಸಿಬಿಐಗೆ ಆದೇಶವನ್ನ ನೀಡಿದೆ. ಹಾಗಾದ್ರೆ ಮುಂದೇನಾಗುತ್ತೆ ಕಾದು ನೋಡಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.